ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಕಲಘಟಗಿ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ತಾಲೂಕು ದಂಡಾಧಿಕಾರಿ ಕಾರ್ಯಾಲಯದ ಆವರಣದಲ್ಲಿ ಮುಷ್ಕರ ನಡೆಸಿದರು.
ಹ್ಯಾಂಡಲ್ ಮಾಡ್ತಾರೆ. ಒಂದೊಂದು ಈಗ ಲ್ಯಾಂಡ್ ಬಿಟ್ಟನವ್ರಿಗೆ ಒಬ್ಬರು ಸೆಕ್ಷನ್ ಇದೆ, ಅಲ್ಲಿ ಆಧಾರ್ ಸೀಡಿಂಗ್ ಒಬ್ಬರು ಸಪ್ರೇಟ್ ಇದ್ದಾರೆ. ಆದರೆ ಆ 21ಕ್ಕೂ ನಾವು ಒಬ್ಬರೇ ಮಾಡಬೇಕು. ಆ 21 ಆ್ಯಪನ್ನು ಮೇಂಟೈನ್ ಮಾಡೋರು ನಾವು ಒಬ್ಬರೇ ಮೇಂಟೈನ್ ಮಾಡಬೇಕು. ಆದ್ರೆ ಆ 21ಕ್ಕೆ ಒಬ್ಬೊಬ್ಬರು ನೋಡಲ್ ಆಫೀಸರ್ ಸಪ್ರೇಟ್ ಸಪ್ರೇಟ್ ಇದ್ದಾರೆ. ಹಾಗಾಗಿ ನಾವು ಕ್ಷೇತ್ರ ಮಟ್ಟದಲ್ಲಿ ವರ್ಕ್ ಪ್ರೆಷರ್ಗೆ ನಾವೆಲ್ಲ ಎಷ್ಟೋ ಮಂದಿ ನಾವು ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದೀವಿ. ಎಷ್ಟೋ ಮಂದಿ ಅನಾರೋಗ್ಯಕ್ಕೆ ತುತ್ತಾಗಿ, ಮಾನಸಿಕ ಒತ್ತಡದಿಂದ ಅನಾರೋಗ್ಯಕ್ಕೆ ತುತ್ತಾಗಿ ಎಷ್ಟೋ ಮಂದಿ ನಮ್ಮಲ್ಲೇ ಕಲಘಟಗಿ ತಾಲೂಕಿನಲ್ಲೇ 2022-23ರಲ್ಲಿ ಟೋಟಲಿ 3 ಜನ ತಲಾಟೆಯರು ತೀರ್ಕೊಂಡಿದ್ದಾರೆ. ಅದು ಬರೇ ವರ್ಕಿಂಗ್
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಕರೆಯ ಮೇರೆಗೆ ಮೂಲ ಸೌಕರ್ಯ ಒದಗಿಸುವುದು, ತಾಂತ್ರಿಕ ಹುದ್ದೆಗೆ ಸಮನಾದ ವೇತನ ಶ್ರೇಣಿ ನೀಡುವುದು, ವರ್ಗಾವಣೆಗೆ ವಿಶೇಷ ಮಾರ್ಗಸೂಚಿ ರಚಿಸುವುದು ಹಾಗೂ ಕೆಸಿಎಸ್ಆರ್ ನಿಯಮ 16A(2) ಮರುಸ್ಥಾಪಿಸುವುದು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕೆಂದು ಆಗ್ರಹಿಸಿದರು. ಮುಷ್ಕರದ ಪರಿಣಾಮವಾಗಿ ತಾಲೂಕು ಕಚೇರಿಗಳಲ್ಲಿ ಅಧಿಕಾರಿ ಹಾಗೂ ಜನರ ಗಲಿಬಿಲಿ ಕಡಿಮೆಯಾಗಿದ್ದು, ಮೊಬೈಲ್ ಆಪ್ಗಳು ಮತ್ತು ವೆಬ್ ಅಪ್ಲಿಕೇಶನ್ ಸೇವೆಗಳು ಸ್ಥಗಿತಗೊಂಡಿದ್ದರಿಂದ ಸಾರ್ವಜನಿಕ ಸೇವೆಗಳ ಮೇಲೆ ಪರಿಣಾಮ ಬಿದ್ದಿವೆ.
ಅವತ್ತು 3/10/2024ರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆದು ಗ್ರಾಮ ಆಡಳಿತ ಅಧಿಕಾರಿಗಳ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಅಂತೂ ಅವರು ಭರವಸೆ ನೀಡಿದ್ದರು. ಅದರಂತೆ 3 ತಿಂಗಳು ಕಳೆದರೂ ಕೂಡ ಇವತ್ತಿನವರೆಗೆ ಯಾವುದೇ ಒಂದು ಬೇಡಿಕೆ ಕೂಡ ಈಡೇರುವುದಿಲ್ಲ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಯಾವುದೇ ಒಂದು ಸಮಸ್ಯೆಯನ್ನು ತಗೊಂಡು ಹೋದರೂ ಕೂಡ ಅದಕ್ಕೆ ನಮಗೆ ಸರ್ಕಾರದಿಂದ ಸ್ಪಂದನೆ ಸಿಗುತ್ತಿಲ್ಲ. ಈ ಒಂದು ಕುರಿತಾಗಿ ಮತ್ತೆ ಪುನಃ ನಾವು ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೇವೆ ಸರ್.
ನಿಮ್ದೇನು ಬೇಡಿಕೆ ಐತ್ರಿ?
ಮೇನ್ ಬೇಡಿಕೆ ನಮ್ಮದು ಮೊದಲ ಬೇಡಿಕೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ. ಮೂಲಭೂತ ಸೌಕರ್ಯಗಳಂತಂದ್ರೆ ನಮ್ಗೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಗ್ರಾಮ ಮಟ್ಟ, ಕ್ಷೇತ್ರ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವಾಗ ಗ್ರಾಮ ಚಾವಡಿಯನ್ನು ನಿರ್ಮಾಣ ಮಾಡಬೇಕು. ಅದೇ ರೀತಿ ನಮ್ಗೆ ಅಲ್ಲಿ ಕುರ್ಚಿ, ಟೇಬಲ್, ಕಂಪ್ಯೂಟರ್, ಪ್ರಿಂಟರ್, ಸ್ಕ್ಯಾನರ್ ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ಈಗ ನಾವು ನಮ್ಮ ಮೊಬೈಲ್ಗಳಿಂದಲೇ ಈ ಒಂದು ತಾಂತ್ರಿಕ ಕಾರ್ಯಗಳಾದ ಆಧಾರ್ ಜೋಡಣೆ, ಲ್ಯಾಂಡ್ ಬೀಟ್, ನಾವು ನಮೂನೆ 1 to 5, ಅದೇ ರೀತಿ ಸಂಯೋಜನೆ ಆ್ಯಪ್, ಹೀಗೆ ಹಲವಾರು ಕನಿಷ್ಠ ಒಂದು 23 ಕೆಲಸಗಳನ್ನು ನಾವು ಈ ಒಂದು ಮೊಬೈಲ್ ತಂತ್ರಾಂಶದ ಮುಖಾಂತರ ಕೆಲಸ ಮಾಡ್ತೀವಿ. ಅವುಗಳಿಗೆ ನಮಗೆ ಒಂದು ಸರಿಯಾದ ಒಂದು ಮೊಬೈಲ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದೇ ರೀತಿ ನಮ್ಮ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗೆ ಏರಿಸಬೇಕು. ಎಲ್ಲ ಕೆಲಸಗಳನ್ನು ತಾಂತ್ರಿಕವಾಗಿ ನಾವು ಮಾಡುತ್ತಿರೋದ್ರಿಂದ ನಮ್ಮ ಹುದ್ದೆಯನ್ನು ತಾಂತ್ರಿಕ.